Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಯಾಕಂದರೆ ಈ ಮಳೆಗಾಲದಾಗೆ ನೆಗಡಿ ಕೆಮ್ಮು ಬರೋದು ಸಹಜ, ಅದನ್ನೇ ಕೊರೋನಾ ಅಂತ ಹೇಳ್ತಾ ಇದ್ದಾರೆ. ಆದಷ್ಟು ಹುಷಾರಾಗಿರಿ, ಓಕೆನಾ ಫ್ರೆಂಡ್ಸ್? ಇವತ್ತೊಂದು ಸಿಂಪಲ್ಲಾಗಿ ಸೋಯಾಬೀನಲ್ಲಿ ಅನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ. ಹತ್ತೇ ನಿಮಿಷದಲ್ಲಿ ಅನ್ನ ಮಾಡಿಟ್ಕೊಂಡ್ರೆ ಹತ್ತೇ ನಿಮಿಷದಾಗೆ ಈ ಗ್ರೇವಿ ಮಾಡ್ಕೋಬೋದು. ಮತ್ತು ಮಕ್ಕಳಿಗೆ ದೊಡ್ಡವ್ರಿಗೆ ಟಿಫನ್ ಕಟ್ಟೋಕ್ಕೆ ತುಂಬಾ ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು. ಯಾಕಂದರೆ ನಾನು ಮಾಡಿ ಕಟ್ಟಿದ್ದೀನಿ, ಏನು ಮಾಡೋದಂತ ತೋರಿಸ್ತೀನಿ. ನಾನಿಲ್ಲಿ ಈರುಳ್ಳಿ ತೊಗೊಂಡು ಕರಿಬೇವು ಮತ್ತು ಸ್ವಲ್ಪ ಟೊಮೊಟೊ, ಗೋಡಂಬಿ, ಹಸಿಮೆಣ್ಸಿನ್ಕಾಯಿ, ಸೋಯಾಬೀನ್ನ ನೆನೆ ಹಾಕಿ ಇಟ್ಟಿದ್ದೀನಿ. ಮಸಾಲೆ ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರ ಪುಡಿ ಖಾರಕ್ಕೆ ತಕ್ಕಷ್ಟು, ಮತ್ತು ಸ್ವಲ್ಪ ಮೆಣಸು ಪುಡಿ, ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಗರಂ ಮಸಾಲ. ಇವಿಷ್ಟು ತಗೊಂಡು ಒಂದು ಪಾತ್ರೆ ಬಾಣಲಿ ಇಡಬೇಕು ಕಾಯೋಕ್ಕೆ. ಕಾದಾದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಸೋಂಪು ಹಾಕಿ ಅವೆರಡು ಚೆನ್ನಾಗಿ ಚಟಪಟ ಅಂತ ಫ್ಲೇವರ್ ಬಿಟ್ಕೋಬೇಕು ಸೋಂಪು. ಮತ್ತು ಚಟಪಟ ಅಂದಾದಮೇಲೆ ಕರಿಬೇವು ಹಾಕಬೇಕು. ಕರಿಬೇವು ಹಾಕಿ ಪಟಪಟ ಅಂದಮೇಲೆ ನಾವು ಸ್ವಲ್ಪ ಗೋಡಂಬಿ ತೊಗೊಂಡಿರ್ತೀವಲ್ಲ, ಗೋಡಂಬಿ ಜಾಸ್ತಿ ಬ್ರೌನ್ ಬರೋವರೆಗೂ ಹುರಿಬಾರ್ದು, ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಹುರಿದು, ಆದರೆ ಅದು ಬಾಯಿಗೆ ಸಿಗ್ತಾ ಇರಬೇಕು. ನಮ್ಮನೆಯಲ್ಲಿ ಇಕ್ಕೋ ಹೊತ್ತಿಗೆ ಮಕ್ಕಳೆಲ್ಲ ತಿನ್ಕೊಂಬಿಟ್ರು. ಸ್ವಲ್ಪ ಆಯಿತಾ ಹಾಕಿದ್ದೀನಿ. ಅವಿಷ್ಟು ಫ್ರೈ ಆದಮೇಲೆ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಈರುಳ್ಳಿ, ನಿಮಗೆ ಉದ್ದ ಬೇಕಂದರೆ ಕಟ್ ಮಾಡ್ಕೊಬೋದು. ನಾನು ಇಲ್ಲಿ ಬೇಗ ಆಗಬೇಕಲ್ಲ, ಬೆಳಗ್ಗೆ ಐದು ಗಂಟೆ ಅಷ್ಟೊತ್ತಿಗೆ ಅಂತೇಳಿ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ ಈರುಳ್ಳಿ. ಸಣ್ಣದಾಗಿ ಕಟ್ ಮಾಡಿ ಹಾಕಿ ಈರುಳ್ಳಿ ಲೈಟ್ ಬ್ರೌನ್ ಆಗಬೇಕು ಫ್ರೆಂಡ್ಸ್, ಜಾಸ್ತಿ ಕಲರ್ ಹೋಗಬಾರ್ದು. ಮತ್ತು ಅದಾದಮೇಲೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಹುರಿದಾದ್ಮೇಲೆ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಟೊಮೊಟೊ, ಅದನ್ನು ಹಾಕಿ ಮೆತ್ತಗಾಗೋವರೆಗೂ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕಲರ್ ಮೆತ್ತಗಾಗೋವರೆಗೂ ಅದನ್ನು ಬೇಯಿಸ್ಬೇಕು. ತಟ್ಟೆ ಮುಚ್ಚಿಬಿಟ್ರೆ ಬೇಗ ಬೇಯುತ್ತೆ. ಮಸ ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾದ ಮೇಲೆ ನಾವು ಏನು ತಗೊಂಡಿರ್ತೀವಲ್ಲ ಮಸಾಲೆ, ಧನಿಯಾ ಪುಡಿ, ಧನಿಯಾ ಪುಡಿ ಬದಲು ಇನ್ನೊಂದು ಆಪ್ಷನ್ ಏನಂದರೆ ನೀವು ಸಾಂಬಾರು ಪುಡಿ ಕೂಡ ಹಾಕ್ಕೋಬೋದು. ಸೊ ಅದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಧನಿಯಾ ಪುಡಿ ಮತ್ತು ಒಂದು ಸ್ಪೂನ್ ಖಾರ ಪುಡಿ, ಸ್ವಲ್ಪ ಅರಶಿನ, ಸ್ವಲ್ಪ ಮೆಣಸು ಪುಡಿ ಇಷ್ಟು ತಗೊಂಡು ಟೊಮೊಟೊ ಬೆಂದಿರೋ ಎಣ್ಣೆನೆಲ್ಲ ಹಾಕಿ ಐದು ನಿಮಿಷ ಚೆನ್ನಾಗಿ ಅದು ಮಸಾಲೆ ಹುರ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ತೀರಿಸ್ಬಾರ್ದು ಮಸಾಲೆ, ಯಾವುದೇ ಕಾರಣಕ್ಕೂ ಹಾಳಾಗಬಾರ್ದು. ಅದಾದಮೇಲೆ ನಾವು ಸೋಯಾಬೀನು ನೆನೆಸಿ ಇಟ್ಟಿರ್ತೀವಲ್ಲ, ಅದನ್ನು ಆ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಕೈ ಆಡಿಸಿದ್ಮೇಲೆ ಒಂದು ಸ್ಪೂ ಒಂದು ಅರ್ಧ ಸೌಟು ಇಲ್ಲಾಂದರೆ ಚಿಕ್ಕ ಗ್ಲಾಸಲ್ಲಿ ನೀರು ಇರಬೇಕು. ನೀರು ಯಾಕಂದರೆ ಸೋಯಾಬೀನ್ಗೆ ಮಸಾಲೆ ಹಿಡ್ಕೋಬೇಕು, ಯಾಕಂದರೆ ಅದು ತಕ್ಷಣ ಕಿಳ್ಕೊಳಲ್ಲ. ಸೊ ಮಸಾಲೆ ಎಲ್ಲ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಐದು ನಿಮಿಷ ಅದು ಮಸಾಲೆ ನೀರು ಹಾಕಿದ್ದೀವಲ್ಲ, ಮ ನೀರು ಗಟ್ಟಿ ಆಗೋವರೆಗೂ ಗ್ರೇವಿ ಅದನ್ನು ತಟ್ಟೆ ಮುಚ್ಚಿದ್ರೆ ಸೋಯಾಬೀನ್ಗೆ ಉಪ್ಪು ಖಾರ ಆಗಲಿ ಚೆನ್ನಾಗಿ ಹೊಂದ್ಕೊಳ್ತದೆ. ಇದಿಷ್ಟು ಹೊಂದ್ಕೊಂಡಾದಮೇಲೆ ರುಚಿಗೆ ಕೊತ್ತಂಬರಿ ಸೊಪ್ಪು ಕುಯ್ದಾಕಿ, ಆವಾಗ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಫ್ಲೇವರ್ ಚೆನ್ನಾಗಾದಮೇಲೆ ಅದರ ಜೊತೆಗೆ ಕಸ್ತೂರಿ ಮೇಥಿ ಕೂಡ ಹಾಕಿದ್ದೀನಿ ಇಲ್ಲಿ. ಇದು ಆಪ್ಷನಲ್ಲು, ಇರೋರು ಹಾಕ್ಬೋದು, ಇಲ್ಲ ನಮ್ಗೆ ಅದು ತಿನ್ನೋಕೆ ಇಷ್ಟ ಇಲ್ಲ ಸ್ಪೈಸಿ ಅಂದರೆ ಬೇಡ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಸುತ್ತು ಎಣ್ಣೆ ಬಿಟ್ಕೊಳ್ತದೆ. ಎಣ್ಣೆ ಬಿಟ್ಕೊಂಡಾದ್ಮೇಲೆ ನಾವು ಈಗ ಬಿಸಿ ಬಿಸಿ ಅನ್ನ ಮಾಡಿಟ್ಟಿರ್ತೀವಲ್ಲ, ಅನ್ನನ ಬಿಸಿನಲ್ಲೇ ಕಲಿಸ್ಬೇಕು. ಏಕೆಂದರೆ ತಣ್ಣಗಾದರೆ ನಾವು ಕೈಯಲ್ಲಿ ಕಲಸೋ ಹೊತ್ತಿಗೆ ಎಲ್ಲ ಮಸಾಲೆ ಕೈಗೆ ಅಂಟ್ಕೊಳ್ತದೆ. ಸೊ ಅದಕ್ಕೋಸ್ಕರ ಮಸಾಲೆ ಬಿಸಿ ಇರಬೇಕು, ಮತ್ತು ಅನ್ನ ಕೂಡ ಉದುರುದ್ರಾಗಿ ಬಿಸಿಗಿರಬೇಕು. ಪಾಯಸ ಪಾಯಸ ಅನ್ನ ಇದ್ದರೆ ಅದಾಗಲ್ಲ, ದಯವಿಟ್ಟು ಅದಕ್ಕೆಲ್ಲ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಅದು ಕಿಚಡಿ ಆಗೋಗುತ್ತೆ. ಇದಿಷ್ಟು ಫ್ರೈ ಆದಮೇಲೆ ಬಿಸಿ ಬಿಸಿ ಅನ್ನ ಮಾಡಿಟ್ಟಿರ್ತೀವಲ್ಲ ಅದನ್ನು ಹಾಕಿ ಮೇಲೆಯಿಂದ ಕೆಳಗಡೆ, ಯಾಕೆಂದರೆ ಕೆಳಗಡೆ ಮಸಾಲೆ ಕೂತ್ಕೊಂಡಿರುತ್ತೆ. ಸೊ ಮಸಾಲೆನೆಲ್ಲ ಮೇಲೆ ಹಾಕಿ ಅನ್ನನ ಕ್ಲೀನಾಗಿ ಆ ಕಡೆ ಈ ಕಡೆ, ಅಂದರೆ ಜಾಸ್ತಿ ಎಲ್ಲ ಕಲ್ಸೋಕೆ ಹೋಗ್ಬಾರ್ದು, ಅನ್ನ ಸಾಫ್ಟಾಗಿರುತ್ತಲ್ಲ, ಅನ್ನ ಒಡೆದೋಗುತ್ತೆ ಎರಡೆರಡು ಭಾಗ. ಅದಕ್ಕೋಸ್ಕರ ಸೈಡಲ್ಲಿ ಮತ್ತು ಮೇಲೆ ಕೆಳಗೆ ಎರಡು ಮೂರು ಸತಿ ಹೀಗೆ ಮಾಡಿ ಅನ್ನ ಕಲಸಿದ್ರೆ ಬಿಸಿ ಬಿಸಿ ಸೋಯಾಬೀನ್ ರೈಸ್ ರೆಡಿ ಫ್ರೆಂಡ್ಸ್. ನೋಡಿದ್ರ ಕಲರ್ಫುಲ್ಲಾಗಿದೆ ಅಲ್ವಾ, ಕಾಣ್ತಾ ಇದೆಯಾ ನೋಡಿ. ಸೋಯಾಬೀನ್ ಕೂಡ ತುಂಬ ಚೆನ್ನಾಗಿ ಬೆಂದಿದೆ, ಉಪ್ಪು ಖಾರ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಹಿಡಿದಿದೆ. ಈ ಥರ ಸಿಂಪಲಾಗಿ ಮಾಡಿ ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ, ದೊಡ್ಡವ್ರಿಗೆ ಲಂಚ್ ಬಾಕ್ಸ್ಗೆಲ್ಲ ಕಟ್ಟಿದ್ರು ಆರಾಮಾಗಿ ಖುಷಿಯಾಗಿ ತಗೊಂಡೋಗ್ತಾರೆ, ಬೇಗನೂ ಖಾಲಿ ಆಗುತ್ತೆ, ಏನೋ ವೆರೈಟಿ ಮಾಡಿದ್ದಾರೆ ಅಂತ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಹೆಂಗಿತ್ತು, ಹತ್ತೇ ನಿಮಿಷದಲ್ಲಿ ಮಾಡೋಂಥ ರೆಸಿಪಿ, ಬೇಗನೆ ಮಾಡ್ಕೊಬೋದು, ಕಷ್ಟದ ಕೆಲಸ ಏನೂ ಇಲ್ಲ. ಓಕೆನಾ? ನೀವು ಒಂದು ಸತಿ ಮನೆಯಲ್ಲೇ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. Take care.